ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನನ್ನ ಇವತ್ತು ವಾಚನ ಮಾಡ್ತಿರುವಂಥ ಕೃತಿ ನನ್ನ ಬದುಕು ದೀಪದಂತೆ ಹುಟ್ಟುವಂಥ ಕವನ ಸಂಕಲನದಿಂದ ಶವದ ಗೀತೆ ಕವನದ ಶೀರ್ಷಿಕೆಯ ಹೆಸರು. ಬದುಕಿರಲು ಬಂದು ನೋಡದ ಬಂಧುಗಳು, ಬದುಕಿರಲು ಬಂದು ನೋಡದ ಬಂಧುಗಳು, ಸತ್ತಾಗ ಕಣ್ಣೀರಿನ ಕಪಟ ನಾಟಕ. ನನ್ನ ನೆನೆಯುವುದಂತೆ ಹಾಡಿ ಅಳುವುದಂತೆ, ನನ್ನ ನೆನೆಯುವುದಂತೆ ಹಾಡಿ ಅಳುವುದಂತೆ, ಸತ್ತ ಶವವು ನಗುವುದು ಇವರ ನವರಂಗಿ ಆಟಕ್ಕೆ. ಬದುಕಿನುದ್ದಕ್ಕೂ ದುಡಿದು ದುಡಿದು ಬದುಕತೆ ಇದೆ, ಬದುಕಿನುದ್ದಕ್ಕೂ ದುಡಿದು ದುಡಿದು ಬದುಕತೆ ಇದೆ, ಮುಪ್ಪಲ್ಲಿ ಎಲ್ಲರಿಗೂ ಬೇಡವಾದೆ, ತುತ್ತು ಅನ್ನಕ್ಕೂ ಹೊರೆಯಾದೆ. ಮಾಸಿದಂಗಿಯಲ್ಲಿ ಬದುಕು ನಡೆಸಿದೆ, ಹಬ್ಬಕ್ಕೂ ಹರಿದಿನಕ್ಕೂ ಹೊಸ ಬಟ್ಟೆ ಧರಿಸಿದ ನೆನಪು. ಮಾಸಿದಂಗಿಯಲ್ಲಿ ಬದುಕು ನಡೆಸಿದೆ, ಹಬ್ಬಕ್ಕೂ ಹರಿದಿನಕ್ಕೂ ಹೊಸ ಬಟ್ಟೆ ಧರಿಸಿದ ನೆನಪು. ಸತ್ತ ಶವಕ್ಕೆ ಹೊಸ ಬಟ್ಟೆ, ಸತ್ತ ಶವಕ್ಕೆ ಹೊಸ ಹೊಸ ಬಟ್ಟೆ, ಬಗೆ ಬಗೆಯ ಹೂಗಳ ಸಿಂಗಾರ, ಸುಗಂಧ ಪರಿಮಳದ ಶೃಂಗಾರ. ಮಧ್ಯಾಹ್ನ 3ರ ವೇಳೆ ತಡ ಮಾಡದೆ ಹೆಣವ ಎತ್ತಿ, ಮಧ್ಯಾಹ್ನ 3ರ ವೇಳೆ ತಡ ಮಾಡದೆ ಹೆಣವ ಎತ್ತಿ, ಹೊರಡಲು ಮುಂದೆ ಭವ್ಯ ಮಂಟಪ, ಹೊರಡಲು ಭವ್ಯ ಮಂಟಪ, ಅದರ ಮುಂದೆ ಹಲಗೆ ಸದ್ದು. ಕುಡಿದು ಕುಣಿಯುವವರು ಸಂತೋಷಕ್ಕೂ ವಿಷಾದಕ್ಕೂ ಯಾರು ಬಲ್ಲವರು. ನೆಲವ ಅಗೆದವರು ಖುಷಿಯ ಬೇಡುವರು. ಮೈ ಮೇಲಿನ ಗುಲಗಂಜಿ ಚಿನ್ನ ಪೈಸೆ ಹಣ ಬಿಡದ ಕಿತ್ತಿ ಹೂತು ಭದ್ರವಾಗಿ, ಹೂತು ಭದ್ರವಾಗಿ ಶವ ಮರಳಿ ಬಾರದಂತೆ ನೆಮ್ಮದಿಯ ನಿಟ್ಟುಸಿರ ಬಿಟ್ಟು ಬರುವವರು ಒಮ್ಮೆಯೂ ಹಿಂದಿರುಗಿ ನೋಡದೆ. ಸೂತಕಕ್ಕೆ ಸ್ನಾನ ಮಾಡಿ, ಸೂತಕಕ್ಕೆ ಸ್ನಾನ ಮಾಡಿ ಬದುಕಿರಲು ತುತ್ತು ಅನ್ನ ನೀಡದವರು ಮಡಿದ 11 ದಿನಕ್ಕೆ ದಿವಸ ಮಾಡಿ ಮೃಷ್ಟಾನ್ನವ ಉಣಿಸುವವರು, ಕಾಗೆ ಪಿಂಡಕ್ಕಿಡುವವರು. ಹಾಗೊಮ್ಮೆ ಹೀಗೊಮ್ಮೆ ಬರುವ ನೆನಪುಗಳಿಗೆ ವಿರಾಮ ನೀಡಿ ಗೋಡೆಯ ಫೋಟೋದಲ್ಲಿರಿಸಿ ಮೊದಲಿನಂತೆ ಎಲ್ಲವೂ ಸಾಗುವುದು ಹಾಯಾಗಿ ಜೀವನ ಸುಖವಾಗಿ. ಇದು ಎಲ್ಲರ ಕತೆ, ಇದುವೇ ನಮ್ಮೆಲ್ಲರ ಶವದ ಗೀತೆ. ನಮಸ್ಕಾರ.